ಬಸವಣ್ಣನ ಜೀವನ ಜನನ ಮತ್ತು ಬಾಲ್ಯ. ಬಸವಣ್ಣನು ಇಸವಿ ಒಂದು ಸಾವಿರ ಒಂದು ನೂರು ಐದರಲ್ಲಿ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಸವನಬಾಗೇವಾಡಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ಮದಿರಾಜ ಮತ್ತು ತಾಯಿ ಮದಾಲಂಬಿಕೆ ದೇವಭಕ್ತ ದಂಪತಿಗಳಾಗಿದ್ದರು. ಬಾಲ್ಯದಿಂದಲೇ ಬಸವಣ್ಣನಲ್ಲಿ ಧಾರ್ಮಿಕ ವಿಚಾರಗಳಿಗೆ ಒಲವಿತ್ತು. ಅವರು ಬ್ರಾಹ್ಮಣ ಸಂಪ್ರದಾಯದ ಆಚರಣೆಗಳಿಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದರು. ಶಿಕ್ಷಣ. ಬಸವಣ್ಣನು ಗುರು ಸಿದ್ದರಾಮದೇಶಿಕರಿಂದ ಕೂಡಲಸಂಗಮದಲ್ಲಿ ಶಿಕ್ಷಣ ಪಡೆದುಕೊಂಡರು. ವೇದ, ಉಪನಿಷತ್ತುಗಳ ಜೊತೆಗೆ ಧರ್ಮತತ್ವಗಳು, ಸಮಾಜದ ಸಮಸ್ಯೆಗಳ ಕುರಿತು ಆಳವಾಗಿ ಅಧ್ಯಯನ ಮಾಡಿದರು. ಈ ಅಧ್ಯಯನದಿಂದ ಅವರಲ್ಲಿ ತತ್ವಚಿಂತನೆ ಹಾಗೂ ಸಮಾಜ ಪರಿವರ್ತನೆಯ ದೃಷ್ಟಿಕೋನ ಬೆಳೆದಿತು. ಧಾರ್ಮಿಕ ಚಳವಳಿ ಮತ್ತು ಶಾಸನ ನಿರ್ಮಾಣ. ಬಸವಣ್ಣನು ಕೇವಲ ಧಾರ್ಮಿಕ ನಾಯಕನಲ್ಲ, ತತ್ವಶಿಲ್ಪಿಯಾಗಿಯೂ ಹೊರಹೊಮ್ಮಿದರು. ಅವರು ವಚನ ಸಾಹಿತ್ಯದ ಮೂಲಕ ಸಮಾಜದಲ್ಲಿ ಸಮಾನತೆಯ ಸಂದೇಶ ಹರಡಿದರು. ಕರ್ಮವನ್ನು ಮೂಲ ಭಾವನೆ ಎನಿಸಿಕೊಂಡು ಜಾತಿಪಾತಿಗಳ ವಿರೋಧವಾಗಿ ಶರಣ ಸಂಪ್ರದಾಯವನ್ನು ಉತ್ತೇಜಿಸಿದರು. ಅನುಭವ ಮಂಟಪ. ಬಸವಣ್ಣನು ಕೂಡಲಸಂಗಮದಲ್ಲಿ ಅನುಭವ ಮಂಟಪ ಸ್ಥಾಪಿಸಿದರು. ಇದು ಪ್ರಪಂಚದ ಪ್ರಥಮ ಧಾರ್ಮಿಕ ಮತ್ತು ಸಮಾಜಪರ ವೇದಿಕೆ ಎಂದು ಪರಿಗಣಿಸಲಾಗಿದೆ. ಇಲ್ಲಿ ಶರಣರು ತಮ್ಮ ಅನುಭವಗಳನ್ನು ವಚನಗಳ ಮೂಲಕ ಹಂಚಿಕೊಳ್ಳುತ್ತಿದ್ದರು. ಈ ವೇದಿಕೆಯಲ್ಲಿ ಮಹಿಳೆಯರು ಮತ್ತು ಎಲ್ಲ ಜಾತಿಯವರಿಗೂ ಸಮಾನ ಸ್ಥಾನವಿತ್ತು. ವಚನ ಸಾಹಿತ್ಯ. ಬಸವಣ್ಣನ ವಚನಗಳು ಸರಳ ಭಾಷೆಯಲ್ಲಿದ್ದು ತಾತ್ವಿಕ ಮತ್ತು ಸಾಮಾಜಿಕ ವಿಷಯಗಳನ್ನು ಒಳಗೊಂಡಿವೆ. ಅವುಗಳಲ್ಲಿ ದೇವರ ಭಕ್ತಿಯೊಂದಿಗೆ ಸತ್ಯ, ಶ್ರಮ, ನೀತಿ, ಸಮಾನತೆ ಮೊದಲಾದ ಮೌಲ್ಯಗಳನ್ನು ಪ್ರತಿಪಾದಿಸುತ್ತಾರೆ. ಬಸವಣ್ಣನ ಶಿಕ್ಷಣ. ಬಾಲ್ಯದ ವಾತಾವರಣ. ಬಸವಣ್ಣನು ಧಾರ್ಮಿಕ ನಂಬಿಕೆಗಳನ್ನು ಗಂಭೀರವಾಗಿ ಪರಿಗಣಿಸುತ್ತಿದ್ದ ಬ್ರಾಹ್ಮಣ ಕುಟುಂಬದಲ್ಲಿ ಜನನ ಹೊಂದಿದ್ದರು. ಅವರ ತಂದೆ ಮದಿರಾಜ ಮತ್ತು ತಾಯಿ ಮದಾಲಂಬಿಕೆ ವೈದಿಕ ಆಚರಣೆಗಳಿಗೆ ನಿಷ್ಠೆಯುಳ್ಳವರು. ಆದರೆ ಬಾಲ್ಯದಿಂದಲೇ ಬಸವಣ್ಣನು ಜಾತಿಪಾತೆ, ಬಲಾತ್ಕಾರವಾದ ಆಚರಣೆಗಳು, ಪ್ರಾಣಿ ಬಲಿ, ಹೋಮಯಜ್ಞಗಳ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದರು. ಶಿಕ್ಷಣ ಆರಂಭ. ಕೂಡಲಸಂಗಮ ಯಾತ್ರೆ. ಚಿಕ್ಕ ವಯಸ್ಸಿನಲ್ಲಿ ಮನೆ ಬಿಟ್ಟು ಬಸವಣ್ಣನು ವಿದ್ಯಾಭ್ಯಾಸಕ್ಕಾಗಿ ಕೂಡಲಸಂಗಮ ಎಂಬ ಪವಿತ್ರ ಕ್ಷೇತ್ರಕ್ಕೆ ತೆರಳಿದರು. ಅಲ್ಲಿ ಅವರು ಸಿದ್ಧಗಣಗಳು ಮತ್ತು ಗುರು ಸಿದ್ದೇಶ್ವರರ ಮಾರ್ಗದರ್ಶನದಲ್ಲಿ ತತ್ವಜ್ಞಾನ, ಧರ್ಮ ಮತ್ತು ನೈತಿಕತೆಯ ಬಗ್ಗೆ ಆಳವಾದ ಶಿಕ್ಷಣ ಪಡೆದರು. ಅಧ್ಯಯನ ಮಾಡಿದ ವಿಷಯಗಳು: ಒಂದು. ವೇದಗಳು, ಉಪನಿಷತ್ತುಗಳು. ಎರಡು. ತತ್ವಶಾಸ್ತ್ರ ಮತ್ತು ಧರ್ಮಶಾಸ್ತ್ರ. ಮೂರು. ನೈತಿಕ ಶಿಕ್ಷಣ ಮತ್ತು ಸಮಾಜವಿಜ್ಞಾನ. ನಾಲ್ಕು. ಶ್ರಮದ ಮಹತ್ವ, ಕಾಯಕತತ್ವ. ಐದು. ಸಮಾನತೆ, ಸತ್ಯ ಮತ್ತು ನಿರಾಳತೆ. ಬಸವಣ್ಣನ ಶಿಕ್ಷಣದ ವೈಶಿಷ್ಟ್ಯತೆ. ತಾತ್ವಿಕ ಹಾಗೂ ಸಾಮಾಜಿಕ ಸಮಸ್ಯೆಗಳ ಆಳವಾದ ಅಧ್ಯಯನ.
ಧರ್ಮದ ಹೆಸರಿನಲ್ಲಿ ನಡೆಯುವ ಅನ್ಯಾಯಗಳ ವಿರುದ್ಧ ಧ್ವನಿ. ಕೇವಲ ಗ್ರಂಥ ಅಧ್ಯಯನವಲ್ಲ, ಅನುಭವಾಧಾರಿತ ಜ್ಞಾನಕ್ಕೆ ಆದ್ಯತೆ. ಎಲ್ಲರಿಗೂ ಸಮಾನ ಅವಕಾಶ, ಜಾತಿಭೇದ ವಿರೋಧ. ಶಿಕ್ಷಣದ ಪ್ರಭಾವ. ಬಸವಣ್ಣನ ಶಿಕ್ಷಣ ಆಳವಾಗಿ. ಕೂಡಲ ಸಂಗಮದ ವಿದ್ಯಾದೀಕ್ಷೆ. ಬಸವಣ್ಣನು ಚಿಕ್ಕ ವಯಸ್ಸಿನಲ್ಲಿ ಧಾರ್ಮಿಕ ಕಟ್ಟುಪಾಡುಗಳಿಂದ ಬೇಸತ್ತು ಪೋಷಕರ ಅನುಮತಿ ಇಲ್ಲದೆ ತಮ್ಮ ಪುಟ್ಟ ಹಡಗಿನಂತೆ ಶಿಕ್ಷಣಕ್ಕಾಗಿ ಕೂಡಲಸಂಗಮ ಕಡೆಗೆ ಹೊರಟರು. ಕೂಡಲಸಂಗಮ ಆ ಕಾಲದಲ್ಲಿ ಜ್ಞಾನಪೀಠವಲ್ಲದೆ ಧಾರ್ಮಿಕ, ತಾತ್ವಿಕ ಚಿಂತನೆಯ ಕೇಂದ್ರವಾಗಿತ್ತು. ಅಲ್ಲಿ ಬಸವಣ್ಣನು ಗುರು ಸಿದ್ಧಗೋಳರ ಶಿಷ್ಯನಾಗಿ ಶಾಸ್ತ್ರ, ಧರ್ಮ, ತತ್ವ ಹಾಗೂ ಜ್ಞಾನಪಥಗಳಲ್ಲಿ ಪದವಿ ಪಡೆದರು. ಬಸವಣ್ಣನ ಕಲಿಕೆಯಲ್ಲಿ ಮೂರು ಪ್ರಮುಖ ಅಂಶಗಳು. ಒಂದು, ಗ್ರಂಥಾಧ್ಯಯನ. ವೇದ, ಉಪನಿಷತ್ತುಗಳು, ಧರ್ಮಶಾಸ್ತ್ರ, ಪುರುಷಾರ್ಥಗಳು, ತತ್ವಶಾಸ್ತ್ರ, ನಿರ್ಗುಣ ಭಕ್ತಿಯ ತತ್ವ. ಎರಡು, ಅನುಭವಾಧಾರಿತ ಶಿಕ್ಷಣ. ಶ್ರಮಪಥ, ಕಾಯಕ ಕುರಿತು ಜ್ಞಾನ. ಸಮಾಜದಲ್ಲಿ ನಡೆಯುವ ಅನ್ಯಾಯಗಳ ಪಟ್ಟಿ, ಅವುಗಳ ಪರಿಹಾರ ವಿಚಾರ. ಶರಣರ ಜೀವನದಿಂದ ಪಾಠ ಕಲಿಯುವುದು. ಮೂರು, ಸಾಮಾಜಿಕ ಮತ್ತು ಧಾರ್ಮಿಕ ವಿಶ್ಲೇಷಣೆ. ಜಾತಿಭೇದ, ಲಿಂಗಭೇದ, ಶೋಷಣೆ ವಿರುದ್ಧ ವಿವೇಚನೆ. ದೇವರ ನಿಜವಾದ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವುದು, ಕರ್ಮದಲ್ಲಿ ದೇವರು, ನ್ಯಾಯದಲ್ಲಿ ನೈವೇದ್ಯ. ಬಸವಣ್ಣನ ಕಲಿಕೆಯಿಂದ ತಲೆದೋರಿದ ಮೂರು ಪ್ರಮುಖ ತತ್ವಗಳು. ಒಂದು, ಕಾಯಕವೇ ಕೈಲಾಸ, ದುಡಿಮೆಯೇ ದೇವಾಭ್ಯಾಸ. ಎರಡು, ಸಮಾನತೆ ಮತ್ತು ಶರಣ ಸಮಾಜ, ಎಲ್ಲರಿಗೂ ಸಮಾನ ಸ್ಥಾನ. ಮೂರು, ನಿರ್ಗುಣ ಭಕ್ತಿ, ಬಾಹ್ಯಾಚಾರಕ್ಕಿಂತ ಭಾವನೆ ಶ್ರೇಷ್ಠ. ಬಸವಣ್ಣನ ಶಿಕ್ಷಿತ ಜೀವನದ ಫಲಗಳು. ಅನುಭವ ಮಂಟಪದ ಸ್ಥಾಪನೆ, ಎಲ್ಲರಿಗೂ ಮಾತನಾಡುವ, ತತ್ವ ಚರ್ಚಿಸುವ ವೇದಿಕೆ. ವಚನ ಸಾಹಿತ್ಯ, ಗ್ರಂಥ ಪಠಣದ ಬದಲು ಜೀವನವನ್ನು ಗ್ರಂಥವನ್ನಾಗಿ ಮಾಡುವುದು. ಧರ್ಮದ ಪುನರ್ ವ್ಯಾಖ್ಯಾನ, ಬಾಹ್ಯ ಆಚರಣೆಗಳ ಬದಲು ನೈತಿಕತೆ, ಕರ್ತವ್ಯ, ಶ್ರಮ.